ಇನ್ನು ಸತೀಶ್ ಜಾರಕಿಹೊಳಿ ಕುರಿತಾದಂತಹ ಯತೀಂದ್ರ ಹೇಳಿಕೆ ವಿಚಾರ ಇದೀಗ ವರಿಷ್ಠರ ಅಂಗಳವನ್ನು ತಲುಪಿದೆ. ಯಾವಾಗ ಈ ಹೇಳಿಕೆ ವಿವಾದವಾಗಿ ಸುತ್ತಕೊಳ್ತಾ ಇದೆಯೋ ಹೈಕಮಾಂಡ್ ಮಟ್ಟಕ್ಕೂ ಕೂಡ ಈಗ ಈ ಒಂದು ಹೇಳಿಕೆಯ ವಿವಾದ ತಲುಪ್ತಾ ಇದೆ. ಯತೀಂದ್ರ ಪದೇ ಪದೇ ಇಂತಹ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಶಾಸಕರಿಗೆ ಯಾವ ರೀತಿ ನೋಟಿಸ್ ಕೊಡ್ತೀರೋ ಶಿಸ್ತು ಸಮಿತಿಯಿಂದ, ಆ ರೀತಿ ಯತೀಂದ್ರಗೂ ಕೊಡಿ ಅಂತ ಕೆಲವರು ಆಗ್ರಹ ಪಡಿಸ್ತಾ ಇದ್ದಾರೆ. ಈ ಮುಖಾಂತರ ಲೂಸ್ ಟಾಕ್ಗಳಿಗೆ ಕಡಿವಾಣ ಹಾಕಬೇಕು, ಯಾವುದು ಪಕ್ಷಕ್ಕೆ ಹಿತವಾಗೋದಿಲ್ವೋ ಅಂಥ ಮಾತುಗಳನ್ನು ಯಾರು ಆಡ್ತಾರೋ ಅವರಿಗೆ ಕಡಿವಾಣ ಹಾಕಲೇಬೇಕು ಅಂತ ಇದೀಗ ಹಲವರು ಹೈಕಮಾಂಡ್ಗೆ ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಪುತ್ರ ಯತೀಂದ್ರಗೆ ಶಿಸ್ತು ಸಮಿತಿ ಏನು ಮಾಡುತ್ತೆ, ನೋಟಿಸ್ ಕೊಡುತ್ತಾ, ಎಚ್ಚರಿಕೆ ಕೊಡುತ್ತಾ, ಅದನ್ನು ಹೇಗೆ ಹೇಳುತ್ತೆ, ಯಾವ ರೀತಿ ಶಿಸ್ತು ಸಮಿತಿ ನಡ್ಕೊಳ್ಳುತ್ತೆ ಅನ್ನುವಂಥದ್ದು ಒಂದಷ್ಟು ಕುತೂಹಲ ಇದೆ. ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಶಿಸ್ತು ಸಮಿತಿ ಅನ್ನುವಂಥದ್ದು ಬಹಳ ಶಿಸ್ತಿನಿಂದ ಕೆಲಸ ಮಾಡುತ್ತೆ. ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾರೆ, ಪಕ್ಷ ವಿರೋಧಿ ಹೇಳಿಕೆಯನ್ನು ಕೊಡ್ತಾರೆ, ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ, ಇದೀಗಾಗಲೇ ಸಾಕಷ್ಟು ಬಾರಿ ಪ್ರೂವ್ ಆಗಿದೆ. ಹಾಗಾಗಿ ಈಗ ಏನು ಮಾಡ್ತಾರೆ ಅನ್ನೋದು ಸದ್ಯಕ್ಕಿರುವಂತಹ ಕುತೂಹಲ. ಇನ್ನು ಹೈಕಮಾಂಡ್ ನೋಟಿಸ್ನಿಂದ ಪಾರ್ ಮಾಡೋದಕ್ಕೆ CM plan ಮಾಡಿಕೊಂಡಿರುವಂಥದ್ದು. ಹೈಕಮಾಂಡ್ ನೋಟಿಸ್ನಿಂದ ಯತೀಂದ್ರ ಹೇಳಿಕೆ ಬಳಿಕ ದೆಹಲಿಗೆ ಪೊನ್ನಣ್ಣ ಹಾಗೆ ಬೈರತಿ ಸುರೇಶ್. ಯತೀಂದ್ರಗೆ ನೋಟಿಸ್ ಕೊಟ್ಟರೆ CMಗೆ ಮುಜುಗರ ಆಗುತ್ತೆ. ಶಿಸ್ತು ಸಮಿತಿಯಿಂದ ಅಥವಾ ಹೈಕಮಾಂಡ್ನಿಂದ ನೋಟಿಸ್ ಕೊಟ್ಟರೆ ಮುಖ್ಯಮಂತ್ರಿಗಳಿಗೆ ಮುಜುಗರ ಆಗುತ್ತೆ. ಹಾಗಾಗಿ ನೋಟಿಸ್ ಕೊಡೋದನ್ನು ತಡೆಯೋದಕ್ಕೆ ಇದೀಗ CM ಬಣದ ಪ್ರಯತ್ನ ಮುಂದಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಯತೀಂದ್ರ ಹೇಳಿಕೆಗೆ ಕಡಿವಾಣ ಹಾಕಬೇಕು ಅಂತ ಕೆಲವರು ಆಗ್ರಹ ಪಡಿಸ್ತಾ ಇದ್ದಾರೆ. DK ಬಣದ ಅನೇಕ ಶಾಸಕರು, ಇನ್ಕ್ಲೂಡಿಂಗ್ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಹಾಗೆ ಹಲವರು ಈ ರೀತಿಯಾಗಿ ಲೂಸ್ ಟಾಕ್ ಮಾತನಾಡಬಾರ್ದು, ಸರ್ಕಾರದ ವಿಚಾರವನ್ನು ಬಹಿರಂಗವಾಗಿ ಹೇಳಬಾರ್ದು ಅನ್ನುವಂಥ ಮಾತನ್ನು ಅನೇಕ ಶಾಸಕರು ಮತ್ತು ಸರ್ಕಾರದ ಭಾಗವಾಗಿರುವಂಥ ಅನೇಕ ಸಚಿವರು ಕೂಡ ಹೇಳ್ತಾ ಇದ್ದಾರೆ. ಇದು ಅವರ ವೈಯಕ್ತಿಕ ಅಭಿಪ್ರಾಯ ಆದರೂ ಕೂಡ ನಾಲ್ಕು ಗೋಡೆಗಳ ಮಧ್ಯೆ ಅವರು ಮಾತನಾಡಬೇಕೇ ಹೊರತು ಸಾರ್ವಜನಿಕವಾಗಿ ಅದನ್ನು ಮಾತನಾಡೋಕ್ಕೆ ಅರ್ಹತೆ ಇಲ್ಲ ಅದಕ್ಕೆ, ಅಥವಾ ಆ ಮಾತಿಗೆ ಮಾನ್ಯತೆ ಇಲ್ಲ. ಯಾಕೆಂದರೆ ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನುವಂಥದ್ದನ್ನು ಹಲವು ನಾಯಕರು ಒಪ್ಕೊಂಡಿದ್ದಾರೆ. ಸೊ ಹೀಗಾಗಿ ಶಿಸ್ತನ್ನು ಕಾಪಾಡಬೇಕಾದ್ರೆ ಎಲ್ರಿಗೂ ಕೂಡ ಅದು ಅಪ್ಲೈ ಆಗಲೇಬೇಕು. ಒಂದು ಪಕ್ಷದಲ್ಲಿ ಒಂದು ಫ್ರೇಮಿಂಗ್ ಇರುತ್ತೆ ಅನ್ನುವಂಥದ್ದಾದರೆ, ಒಂದು ಪಾಲಿಸಿ ಇರುತ್ತೆ ಅನ್ನುವಂಥದ್ದಾದರೆ, ಸಿದ್ಧಾಂತ ಇರುತ್ತೆ ಅನ್ನುವಂಥದ್ದಾದರೆ ಅದು ಎಲ್ರಿಗೂ ಅಪ್ಲೈ ಆಗಬೇಕು. ಅದು ಮುಖ್ಯಮಂತ್ರಿ ಮಗ ಆದರೂ ಅಷ್ಟೇ, ಸಾಮಾನ್ಯ ಗ್ರಾಮ ಪಂಚಾಯತಿ ಮೆಂಬರ್ ಆದರೂ ಕೂಡ ಅಷ್ಟೇ. ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಈ ಮುಜುಗರವನ್ನು ತಪ್ಪಿಸೋದಕ್ಕೆ ಒಂದು ವೇಳೆ ನೋಟಿಸ್ ಏನಾದರೂ ಕೊಟ್ಟರೆ ಮುಖ್ಯಮಂತ್ರಿಗಳಿಗೆ ಮುಜುಗರ ಆಗುತ್ತೆ. ಹಾಗಿದ್ಮೇಲೆ ಆ ಸ್ಟೇಟ್ಮೆಂಟನ್ನು ಹೇಳಬೇಕಾದ್ರೆ ಮುಜುಗರ ಆಗುತ್ತೆ ಅನ್ನುವಂಥದ್ದನ್ನು ಗೊತ್ತಿರಲಿಲ್ವಾ? ಸೊ ಇದನ್ನು ಶಿಸ್ತು ಸಮಿತಿ ಮುಂದೆ ಹೇಳಿಕೆಯನ್ನು ಕೊಡಬೇಕಾಗತ್ತೆ. ಯಾರಾದರಾಗಲಿ ಒಂದು ಪಕ್ಷದ ಬದ್ಧತೆಯುಳ್ಳಂತಹ ಲೀಡರ್ ಆಗಿದ್ದರೆ ಖಂಡಿತವಾಗಿಯೂ ಅದಕ್ಕೆ ಎಕ್ಸ್ಪ್ಲನೇಷನನ್ನು ಕೊಡಬೇಕಾಗತ್ತೆ. ಯಾಕೆ ಹೇಳಿದೆ, ಯಾವ ಸಂದರ್ಭದಲ್ಲಿ ಹೇಳಿದೆ, ಅಥವಾ ಯಾವ ಕಾಂಟೆಕ್ಸ್ಟಲ್ಲಿ ನಾನು ಅದನ್ನು ಹೇಳೋದಕ್ಕೆ ಹೋದೆ ಅನ್ನೋದನ್ನು ಎಕ್ಸ್ಪ್ಲನೇಷನನ್ನು ಕೊಡಬೇಕಾಗತ್ತೆ. ನೋಡೋಣ ಯಾವ ರೀತಿಯಾಗಿ ಇದಕ್ಕೆ ಉತ್ತರವನ್ನು ಕೊಡ್ತಾರೆ, ಏನಾಗುತ್ತೆ ಅಂತ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿವೇಕ್ ಜಾಯ್ನ್ ಆಗಿದ್ದಾರೆ ಮಾಹಿತಿಯನ್ನು ಕೊಡೋದಕ್ಕೆ. ವಿವೇಕ್, ಕಾಂಗ್ರೆಸ್ ಶಿಸ್ತು ಪಕ್ಷ ಅಥವಾ ಶಿಸ್ತಿನ ಸಮಿತಿ ಏನಿದೆ, ಎಲ್ಲೋ ಒಂದು ಕಡೆ ಹಲವರು ಆಗ್ರಹ ಪಡಿಸ್ತಾ ಇದ್ದಾರೆ. ಈ ಕೊಟ್ಟಂತಹ ಹೇಳಿಕೆ, ಯತೀಂದ್ರ ಹೇಳಿಕೆ ಪಕ್ಷದ ಹಲವು ವಿಚಾರಗಳನ್ನು ಈಗ ಮುಂದೆ ತರ್ತಾ ಇದೆ. ಇದು ಹೈಕಮಾಂಡ್ವರೆಗೂ ಹೋಗುತ್ತಾ, ಶಿಸ್ತು ಸಮಿತಿ ಏನಾದರೂ ಅವ್ರನ್ನ ಪರೀಕ್ಷೆಗೆ ಒಳಪಡಿಸುತ್ತಾ ಅಂತ?
ಎಸ್ ಗುರುಪ್ರಸಾದ್, ಕಳೆದ ಒಂದಿಷ್ಟು ತಿಂಗಳುಗಳು ಅಂತಾನೆ ಹೇಳ್ಬೋದು, ಕಳೆದ ಒಂದು ಸುಮಾರು 6 ತಿಂಗಳಿಂದ ಅಂತಾನೆ ಹೇಳ್ತಾ ಹೋಗ್ಬೋದು. ರಾಜಣ್ಣ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ನವೆಂಬರ್ ಕ್ರಾಂತಿ ಆಗುತ್ತೆ ರಾಜ್ಯದಲ್ಲಿ ಅಂತ. ಅಲ್ಲಿನಿಂದ ಕೂಡ ಒಂದ್ ರೀತಿಯಾಗಿ ಪ್ರಾರಂಭವಾಗುತ್ತೆ. ಯಾವ ರೀತಿಯಾಗಿ ಬದಲಾವಣೆಗಳು ಆಗುತ್ತೆ ರಾಜ್ಯದಲ್ಲಿ, ಯಾವ ಕ್ರಾಂತಿ ಆಗುತ್ತೆ ಅಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತಾ, ಅಥವಾ ಸಚಿವ ಸಂಪುಟ ವಿಸ್ತರಣೆ ಆಗುತ್ತಾ, ಅಥವಾ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತಾ, ಒಂದಿಷ್ಟು ಪ್ರಶ್ನೆಗಳು, ಒಂದಿಷ್ಟು ಗೊಂದಲಗಳು ಕೂಡ ಪ್ರಾರಂಭವಾಗುತ್ತೆ. ಅದರ ಹಿನ್ನೆಲೆಯಂತೆ ಅವರು ಕೂಡ ಸಚಿವ ಸ್ಥಾನದಿಂದ ವಜಾ ಆಗ್ತಾರೆ. ಕ್ರಾಂತಿ ಅಂತ ಹೇಳದಂತವರೇ ಸಚಿವ ಸ್ಥಾನದಲ್ಲಿ ಇರೋದಿಲ್ಲ. ಅದರ ತಕ್ಕಂತೆ ಒಂದಿಷ್ಟು ಬೆಳವಣಿಗೆಗಳು ಕೂಡ ಈಗ ನಡ್ಕೊಂಡು ಬರೋದಕ್ಕೆ ಕೂಡ ಪ್ರಾರಂಭವಾಗುತ್ತೆ. ಯತೀಂದ್ರ ಅವರು ಮೊನ್ನೆ ಅಷ್ಟೇ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಬಹಿರಂಗವಾಗಿ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಅಂದ್ರೆ ನಮ್ಮ ತಂದೆ ಅವರ ರಾಜಕೀಯ ಕೊನೆಘಟ್ಟಕ್ಕೆ ಈಗ ತಲುಪಿದ್ದಾರೆ, ಅದನ್ನ ಮುಂದುವರ್ಸ್ಕೊಂಡು ಹೋಗುವಂತದ್ದು ಸತೀಶ್ ಜಾರಕಿಹೊಳಿ ಅವರು, ಆ ನಾಯಕತ್ವ ಸತೀಶ್ ಜಾರಕಿಹೊಳಿ ಅವರಲ್ಲಿದೆ ಅನ್ನೋ ಒಂದಿಷ್ಟು ಹೇಳಿಕೆಯನ್ನ ಕೊಡ್ತಾರೆ. ಎಲ್ಲ ಒಂದ್ ಕಡೆ ಪರೋಕ್ಷವಾಗಿ ಇದು ಸಿದ್ದರಾಮಯ್ಯನವರು ಆದ ಬಳಿಕ ಸತೀಶ್ ಜಾರಕಿಹೊಳಿ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದ್ ರೀತಿಯಾದ ಹೇಳಿಕೆಯನ್ನ ಯತೀಂದ್ರ ಅವರು ಕೂಡ ಹೇಳ್ತಾರೆ. ಆಮೇಲೆ ಡಿಫೆಂಡ್ ಮಾಡ್ಕೊಳ್ಳುವಂತ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾರೆ. 2028ಕ್ಕೆ ಅಂತ ನಾನು ಹೇಳಿದ್ದೆ, ಆದ್ರೆ ಈಗಾಗಲೇ ಅದನ್ನ ಒಂದಿಷ್ಟು ಜನ ಈಗಾಗಲೇ ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಾನು ಹೇಳಿದ್ದು ಕಂಪ್ಲೀಟ್ಲಿ ಈಗಾಗಲೇ ಇನ್ನು 5 ವರ್ಷಗಳ ಕಾಲ ನಮ್ಮ ತಂದೆ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರುತ್ತಾರೆ. 2028ರಲ್ಲಿ ಮುಖ್ಯಮಂತ್ರಿ ಏನಾದ್ರೂ ಆಯ್ಕೆ ಆದ್ರೆ ಸತೀಶ್ ಜಾರಕಿಹೊಳಿ ಅವರು ಆಗ್ತಾರೆ ಅಂತ ನಾನು ಹೇಳಿದೆ ಅಂತ ಹೇಳ್ತಾರೆ. ಇವತ್ತು ಅಷ್ಟೇ ರಾಜೇಂದ್ರ ರಾಜಣ್ಣ ಅವರು ಕೂಡ ಮಾತನಾಡದಂತ ಸಂದರ್ಭದಲ್ಲಿ ಅವರು ಕೂಡ ಹೇಳ್ತಕ್ಕಂಥದ್ದು ಏನಂದ್ರೆ, ಸತೀಶ್ ಜಾರಕಿಹೊಳಿ ಅವರು ಕೂಡ ಒಂದು ಅಹಿಂದ ನಾಯಕರು, ಅವರು ಕೂಡ ಆಯ್ಕೆ ಆಗೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ನಾವು ಕೂಡ ಅದಕ್ಕೆ ಇಷ್ಟಪಡ್ತೀವಿ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ ಅನ್ನೋ ಒಂದ್ ರೀತಿಯಲ್ಲಿ ಮಾತನಾಡ್ತಾರೆ. ಎಲ್ಲೋ ಒಂದ್ ಕಡೆ ಈಗ ಯತೀಂದ್ರ ಅವರ ಹೇಳಿಕೆ ಆದ ಬಳಿಕ ಅಂದ್ರೆ ಸಿಎಂ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರಾಗಿರ್ಬೋದು, ಒಂದಿಷ್ಟು ಶಾಸಕರಾಗಿರ್ಬೋದು, ಎಲ್ಲರೂ ಕೂಡ ಯತೀಂದ್ರ ಅವರಿಗೆ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಅಂದ್ರೆ ಅವ್ರು ಹೇಳ್ತಕ್ಕಂಥದ್ದು ಏನಂದ್ರೆ, ಯತೀಂದ್ರ ಅವರು ಸ್ವಯಂ ಹೇಳಿಕೆ ಇದು, ಯಾರು ಕೂಡ ಹೇಳ್ಕೊಟ್ಟಿಲ್ಲ. ಅಂದ್ರೆ ಸಿದ್ದರಾಮಯ್ಯ ಅವರ ಹೇಳಿಕೆ ಅಲ್ಲ ಇದು, ಯತೀಂದ್ರ ಅವರ ಹೇಳಿಕೆ. ಅವ್ರಿಗೆ ಇಷ್ಟ ಬಂದಂತೆ ಈ ರೀತಿಯಾದ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ರು ಹೇಳಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಒಂದಿಷ್ಟು ಡಿಫೆಂಡ್ ಮಾಡ್ಕೊಳ್ತಾ ಇದ್ರೆ, ಇನ್ನೊಂದು ಕಡೆ ಅಂದ್ರೆ DK ಅವರ ಬಣ ಕೂಡ ಒಂದಿಷ್ಟು ಆಕ್ಟಿವ್ ಆಗ್ತಾ ಇದೆ. ಅಂದ್ರೆ DK Shivakumar ಅವರು ಈ ಹಿಂದೆ ಮುಖ್ಯಮಂತ್ರಿ ಆಗ್ತಾರೆ, ಮುಂದಿನ ಮುಖ್ಯಮಂತ್ರಿ DK Shivakumar ಅವರು ಅಂತ ಶಿವಗಂಗೆ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. LR Shivaramegowda ಆಗಿರ್ಬೋದು, ಇಕ್ಬಾಲ್ ಹುಸೇನ್ ಆಗಿರ್ಬೋದು, ಕುಣಿಗಲ್ ರಂಗನಾಥ್, ಈ 4 ಜನ ಕೂಡ ಅಷ್ಟೇ DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಅವರಿಗೆ ಶಿಸ್ತು ಸಮಿತಿಯಿಂದ ನೋಟಿಸ್ ಕೂಡ ಜಾರಿಯಾಗಿತ್ತು. ಅವರು ಯಾರಿಗೂ ಕೂಡ ಈ ರೀತಿಯಾದ ಬಹಿರಂಗ ಹೇಳಿಕೆಗಳನ್ನ ಮತ್ತೆ ನೀಡಬೇಡಿ ಅಂತ ಒಂದು ಶಿಸ್ತು ಸಮಿತಿಯ ನೋಟಿಸ್ ಕೂಡ ಜಾರಿಯಾಗಿತ್ತು. ಅದೇ ನಿಟ್ಟಿನಲ್ಲಿ ಏನಾದ್ರೂ ಈ ಬಾರಿ ಕೂಡ ಅಷ್ಟೇ ಬಹಿರಂಗವಾಗಿ ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ. ಆ ನಿಟ್ಟಿನಲ್ಲಿ ಅವರಿಗೂ ಏನಾದ್ರೂ ಶಿಸ್ತು ಸಮಿತಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳುತ್ತಾ ಅಂತ ಕೂಡ ಕಾದ್ ನೋಡ್ಬೇಕಾಗಿದೆ. ಎಲ್ಲ ಒಂದ್ ಕಡೆ ಈಗ ಶಿಸ್ತು ಸಮಿತಿಯಿಂದ ನೋಟಿಸ್ ಜಾರಿ ಆಗುತ್ತೆ ಯತೀಂದ್ರ ಅವರಿಗೆ ಅಂತ ಒಂದಿಷ್ಟು ಮುನ್ಸೂಚನೆಗಳು ಕಂಡಂತೆ ಇದೆ. ಹಾಗಾಗಿ ಮುಖ್ಯಮಂತ್ರಿ ಅವರು ಅವರ ಆಪ್ತ ಬಣದಲ್ಲಿರ್ತಕ್ಕಂಥ ಭೈರತಿ ಸುರೇಶ್ ಹಾಗೂ ಪೊನ್ನಣ್ಣ ಅವರಿಗೆ ಈಗಾಗಲೇ ಡೆಲ್ಲಿಗೆ ಕಳಿಸಿದ್ದಾರೆ. ಅಲ್ಲಿ ಮಾತನಾಡೋದಕ್ಕೆ, ಚರ್ಚೆ ಮಾಡೋದಕ್ಕೆ ಅನ್ನೋ ಒಂದಿಷ್ಟು ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ ಗುರು.
ಓಕೆ, ಸೊ ಈಗ ಎಲ್ಲ ಒಂದು ಕಡೆ ಮುಜುಗರ ತಪ್ಪಿಸ್ಕೊಳ್ಳಬೇಕು ಅನ್ನುವಂಥದ್ದಾದರೆ ಸೊ ಅದು ಮೇಲ್ನೋಟಕ್ಕೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ವಿವೇಕ್. ಯಾಕೆ ಅಂತಂದರೆ ಅರೆ ಮುಖ್ಯಮಂತ್ರಿಗಳ ಮಗ ಹೇಳಿದ ಅಂತ ಹೇಳಿ ಈ ರೀತಿ ಕವರಪ್ ಮಾಡಿದ್ರು ಅವರನ್ನು ಅನ್ನುವಂಥದ್ದು ಎಲ್ಲ ಒಂದು ಕಡೆ ಬರಬಾರ್ದು ಅನ್ನುವಂಥದ್ದಾದರೆ ಬೇರೆ ಏನೋ ಆಯ್ಕೆ ಇದೆ, ಬೇರೆ ಏನು ಪ್ಲ್ಯಾನ್ ಇದೆ ಅಂತ.
ಎಸ್ ಗುರುಪ್ರಸಾದ್, ಈಗಾಗಲೇ ಮುಖ್ಯಮಂತ್ರಿ ಅವರ ಬಳಿ ಇರ್ತಕ್ಕಂಥ ಒಂದೇ ಒಂದು ಆಯ್ಕೆ ಅಂದ್ರೆ ಶಿಸ್ತು ಸಮಿತಿಯಿಂದ ಅವರಿಗೆ ನೋಟಿಸ್ ಜಾರಿ ಮಾಡದೇ ಇರ್ತಕ್ಕಂಥದ್ದು ಒಂದು ಆಯ್ಕೆ ಇದ್ರೆ, ಇನ್ನೊಂದು ಕಡೆ ಅವರೇ ಏನಾದ್ರೂ ಹೇಳಿಸಿ ನೋಟಿಸ್ ಜಾರಿ ಮಾಡಿದ್ರೆ ಅವರು ಒಂದ್ ಕಡೆ ಸೇಫ್ ಆದಂತೆ ಕೂಡ ಕಂಡು ಬರುತ್ತೆ. ಯಾಕಂದ್ರೆ ಅವರು ಕೂಡ ಯಾರ ಪರ ಕೂಡ ನಿಂತಿಲ್ಲ. ನಾನು ಸ್ವತಃ ನನ್ನ ಮಗ ಕೂಡ ಈ ರೀತಿಯಾದ ಹೇಳಿಕೆ ಕೊಟ್ರೆ ಶಿಸ್ತು ಸಮಿತಿ ನೋಟಿಸ್ ಜಾರಿ ಮಾಡುತ್ತೆ. ಎಲ್ಲರಿಗೂ ಕೂಡ ಒಂದೇ ಶಿಸ್ತು ಸಮಿತಿ, ಪಕ್ಷದಲ್ಲಿ ದೊಡ್ಡವರು ಆಗಿರ್ಬೋದು ಅಥವಾ ಸಣ್ಣವರೇ ಆಗಿರ್ಬೋದು, ಎಲ್ಲರೂ ಕೂಡ ಎಲ್ಲರಿಗೂ ಒಂದೇ ಸ್ಥಾನಮಾನ ಸಿಗುತ್ತೆ, ಎಲ್ಲರಿಗೂ ಕೂಡ ಒಂದೇ ಕಾನ್ಸ್ಟಿಟ್ಯೂಷನ್ ಅಪ್ಲೈ ಆಗುತ್ತೆ. ಅಂದ್ರೆ ಅವರ ಪಕ್ಷದ ಕಾನ್ಸ್ಟಿಟ್ಯೂಷನ್ಸ್ ಏನಿದೆ ಅದೆಲ್ಲರಿಗೂ ಕೂಡ ಒಂದೇ ಅಪ್ಲೈ ಆಗುತ್ತೆ.
ಆ ನಿಟ್ಟಿನಲ್ಲಿ ಮಗನಿಗೂ ಕೂಡ ಶಿಸ್ತು ಸಮಿತಿ ನೋಟಿಸ್ ಜಾರಿ ಮಾಡಿದೆ ಅಂತ ಒಂದ್ ಕಡೆ ಡಿಫೆಂಡ್ ಮಾಡ್ಕೊಳ್ಬಹುದು.
Okay,
ಇನ್ನೊಂದ್ ಕಡೆ ಒಂದ್ ವೇಳೆ ಈಗಾಗಲೇ ಏನು ಹೈಕಮಾಂಡ್ಗೆ ಭೈರತಿ ಸುರೇಶ್ ಹಾಗೂ ಪೊನ್ನಣ್ಣ ಅವರಿಗೂ ಕೂಡ ಕಳಿಸ್ಕೊಟ್ಟಿದ್ದಾರೆ, ಅಲ್ಲೇನಾದ್ರೂ ಶಿಸ್ತು ಸಮಿತಿ ನೋಟಿಸ್ ಇವ್ರಿಗೆ ನೀಡದೆ ಇರಂಗೇನಾದ್ರೂ ವರ್ತನೆ ಮಾಡ್ಕೊಳ್ಬಹುದು ಅನ್ನೋ ಒಂದಿಷ್ಟು ಲೆಕ್ಕಾಚಾರಗಳಿದೆ. ಇನ್ನು ಕಾದ್ ನೋಡ್ಬೇಕಾಗಿರುತ್ತೆ ಮುಖ್ಯಮಂತ್ರಿ ಅವರು ಯಾವ ರೀತಿಯಾಗಿ ಇದನ್ನ ಡಿಫೆಂಡ್ ಮಾಡ್ಕೊಳ್ತಾರೆ, ನೋಟಿಸ್ ನೀಡಿ ಡಿಫೆಂಡ್ ಮಾಡ್ಕೊಳ್ತಾರೋ ನೀಡದೆ ಇರದಂತೆ ಕಾಪಾಡಿ ಡಿಫೆಂಡ್ ಮಾಡ್ಕೊಳ್ತಾರೋ ಮಗನನ್ನ ಅಂತ ಕೂಡ ಕಾದ್ ನೋಡ್ಬೇಕಾಗಿದೆ.
thank you Vivek ಮಾಹಿತಿಗೆ.
Guruprasad.